ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಯಡಿಯೂರಪ್ಪಾಜಿಗೆ, ನರೇಂದ್ರ ಮೋದಿಜಿಗೆ, ಮಲ್ಲೇಶ್ ಬಾಬು ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಕೋಲಾರ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಇವತ್ತು ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಅಂತಿಮವಾಗಿ ಧರ್ಮ ಜಯಶೀಲವಾಗಿದೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಭಾರತ್ ಮಾತಾ ಕಿ! ಜೆಡಿಎಸ್ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ. ಆತ್ಮೀಯ ಕೆಜಿಎಫ್ ಕ್ಷೇತ್ರದ ಎಲ್ಲ ಮತದಾರರು, ಕಾರ್ಯಕರ್ತರು ಹಾಗೂ ನಮ್ಮ ನೆಚ್ಚಿನ ಶಾಸಕರಾದ, ಮಾಜಿ ಶಾಸಕರಾದ ಸಂಪಂಗಿ ಅವರು ಹಾಗೂ ನಮ್ಮ ಈ ಕ್ಷೇತ್ರದ ಮುಖಂಡರಿಗೂ ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸುತ್ತಾ, ನಾವು ಇಂದು ನಮ್ಮ ಮೈತ್ರಿ ಅಭ್ಯರ್ಥಿಯಾದ ಶ್ರೀ ಮಲ್ಲೇಶ್ ಬಾಬು ಅವರನ್ನ ನಾವು ಸುಮಾರು ಹೆಚ್ಚಿನ ಮತಗಳ ಅಂತರದಿಂದ ನಾವು ಅವರನ್ನ ಗೆಲ್ಲಿಸಿದ್ದೀವಿ.
ಆದಾಗ ಯಾವ ಸಮಸ್ಯೆ ಇದ್ರೂನು ಅವ್ರು ಅದಕ್ಕೆ ಸ್ಪಂದನೆ ಮಾಡಿ ಮತ್ತಷ್ಟು ನಮ್ಮ ಕೋಲಾರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು. ಅವ್ರು ಈಗ ಮುಂದೆನೆ ನಾವು ಕೆಲವೊಂದು ಪತ್ರಗಳ ಮುಖಾಂತರ ನೋಡಿದೀವಿ, ಮಾಧ್ಯಮಗಳ ಮುಖಾಂತರ ಅವ್ರು ಹೇಳಿದ್ದಾರೆ, ಕೆಲಸ ಇಲ್ದಿರ ಇರೋರ್ಗೆಲ್ಲಾನು ನಾನು ಕೆಲಸ ಕೊಡಿಸ್ತೀನಿ, ದೂರ ಹೋಗುವಷ್ಟು ಅದೆಲ್ಲ ಇಲ್ಲ. ಫಸ್ಟ್ ನಾನು ಏಮ್ ಅದು ಯಾರು ನಿರುದ್ಯೋಗಿಗಳಾಗಿದ್ದಾರೋ ಅವ್ರಿಗೆ ಕೆಲಸ ಕೊಡಿಸ್ಬೇಕು ಅನ್ನೋದೇ ನನ್ನ ಏಮ್ ಅಂತ ಹೇಳಿದ್ದಾರೆ. ಅವರು ಇದೇ ಎಲ್ಲ ಎಲ್ಲನೂ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾರೆ.
ನರೇಂದ್ರ ಮೋದಿ ಮತ್ತು ದೇವೇಗೌಡರು, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಒಂದು ಇದರಿಂದ ನಮ್ಮ ಈ ಒಂದು ಕ್ಷೇತ್ರದ ಮಾಜಿ MLA ಆದಂಥ ಸಂಪಂಗಿ ಅವರು ಮತ್ತು ನಮ್ಮ JDS ಮುಖಂಡರುಗಳು ಎಲ್ಲರೂ ಸೇರಿ ಮೋಹನ್ ಕೃಷ್ಣ ಮತ್ತು ಎಲ್ಲ ರೀತಿಯಲ್ಲಿ ಇದು ಮಾಡಿ ಒಂದಷ್ಟು ನಮಗೆ ಒಳ್ಳೆ ರೀತಿಯಲ್ಲಿ ಬಹುಮತ ನಮ್ಮ ಕ್ಷೇತ್ರದಲ್ಲಿ ಇಲ್ಲ ಅಂದ್ರೂ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಬಹುಮತ ಕೊಟ್ಟು ಇವತ್ತು ಮಲ್ಲೇಶ್ ಬಾಬು ಗೆಲ್ಲಿಸಿರೋದಕ್ಕೆ ಭಾರಿ ಸಂತೋಷವಾಗುತ್ತೆ.
ಬೇತಮಂಗಲ ಬಂದು ನಮ್ಮ ಈ ಕಷ್ಟ ಸುಖಗಳನ್ನ ನೂರಾರು ವರ್ಷಗಳಿಂದ ನಮ್ಮ ಪಾಲಾರ್ ನದಿ ಆಗಲಿ, ನಾವು KGFಗೆ ದೇಶಕ್ಕೆಲ್ಲನೂ ನಾವು ಕರೆಂಟ್ ಕೊಟ್ಟಿರೋರು. ದಯವಿಟ್ಟು ಇದ್ರ ಬೇತಮಂಗಲನ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಇದು ಮಾಡ್ಬೇಕಂತ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ನಿಮಗೆ ನೂರಾರು ಸಾವಿರಾರು ಓಟಲ್ಲಿ
ನಮ್ಮ ವಿಶೇಷವಾಗಿ ನಮ್ಮ KGF ಕ್ಷೇತ್ರದಲ್ಲಿ ನಮ್ಮ ವೈ ಸಂಪಂಗಣ್ಣವರು, ಮಾಜಿ ಶಾಸಕರಾದಂಥ ವೈ ಸಂಪಂಗಣ್ಣವರು ಮನೆ ಮನೆಗೂ ತಿರುಗಿ ಮತಯಾಚನೆಯನ್ನು ಮಾಡಿ ಮತ ಹಾಕ್ಸ್ಲಿಕ್ಕೆ ಮತ್ತು ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಮತ್ತೆ NDA ಅಭ್ಯರ್ಥಿಯ ಬಗ್ಗೆ ಅವೇರ್ನೆಸ್ ಮಾಡಿ ಮತಯಾಚನೆ ಮಾಡಿ ಮತ ಹಾಕ್ಸ್ಲಿಕ್ಕೆ ಪ್ರತಿ ಗಲ್ಲಿ ಗಲ್ಲಿನೂ ತಿರುಗಿ ಕಷ್ಟಪಟ್ಟಿದ್ದೀವಿ. ಕಾರ್ಯಕರ್ತರು ಕೂಡ ಕಷ್ಟಪಟ್ಟಿದ್ದೀವಿ. ಆದಷ್ಟು ಏನೋ ಕಾರಣಾಂತರ ಕೆಲವು ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಆದರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಅದು ಕೂಡ ಸರಿ ಹೋಗುತ್ತೆ. NDA ಅಭ್ಯರ್ಥಿನ ಮತ್ತಷ್ಟು ಬಲಗೊಳಿಸ್ತೀವಿ. ಮತ್ತೆ ಮುಂದೆ ಕೂಡ ನಮ್ಮ ಡಿಸ್ಟಿಕ್ ಅನ್ನು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ ಎಲ್ಲರಿಗೂ ಧನ್ಯವಾದಗಳು.
ಮಲ್ಲೇಶ್ ಬಾಬು ಗೆಲ್ಲೋದಕ್ಕೆ ಮುಖ್ಯ ಕಾರಣ ನಮ್ಮ ಕುಮಾರಸ್ವಾಮಿ ಅವರು ಒಂದು ರೈತರಿಗೆ 1 ಲಕ್ಷ ಲೋನ್ ಅನ್ನು ಇದು ಮಾಡಿರೋದ್ರಿಂದ ಮಾಡಿದ್ದಾರೆ. ಅದರಿಂದ ಈ ಒಂದು ಮಲ್ಲೇಶ್ ಬಾಬು ಗೆಲ್ಲುವುದಕ್ಕೆ ಅವರು ಕುಮಾರಸ್ವಾಮಿ ಅವರೇ ದೊಡ್ಡ ಕಾರಣ ಅಂತ ನಾವು ಈ ಟೈಮಲ್ಲಿ ಇಚ್ಛೆ ಪಡ್ತೀನಿ. ಅವರು ಯಾವುದೇ ಕಾರಣಕ್ಕೂ ಯಾರು ಬೇರೆ ರೀತಿಯಲ್ಲೆಲ್ಲ ಅವರು ಬಹಳ ದೊಡ್ಡ ಅಂತರದಲ್ಲಿ ಗೆಲ್ಲಬೇಕಾದ್ರೆ ಕುಮಾರಸ್ವಾಮಿ ಅವರೇ ದೊಡ್ಡ ಕಾರಣ. ಇನ್ನು ಮುಂದೆ ಕೂಡ ರೈತರಿಗೆ ಒಂದು ಒಳ್ಳೆ ಅನುಕೂಲ ಮಾಡಿಕೊಳ್ಳಿ ಅಂತ ನಾನು ಇಚ್ಛೆ ಪಡ್ತೀನಿ.
ಹೇಳಿ. ಹಲೋ, ಭಾರತ್ ಮಾತಾ ಕಿ! ಜೆಡಿಎಸ್ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ. ಆತ್ಮೀಯ ಕೆಜಿಎಫ್ ಕ್ಷೇತ್ರದ ಎಲ್ಲ ಮತದಾರರು, ಕಾರ್ಯಕರ್ತರು ಹಾಗೂ ನಮ್ಮ ನೆಚ್ಚಿನ ಶಾಸಕರಾದ, ಮಾಜಿ ಶಾಸಕರಾದ ಸಂಪಂಗಿ ಅವರು ಹಾಗೂ ನಮ್ಮ ಈ ಕ್ಷೇತ್ರದ ಈ ಮುಖಂಡರಿಗೂ ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸುತ್ತಾ, ನಾವು ಇಂದು ನಮ್ಮ ಮೈತ್ರಿ ಅಭ್ಯರ್ಥಿಯಾದ ಶ್ರೀ ಮಲ್ಲೇಶ್ ಬಾಬು ಅವರನ್ನ ನಾವು ಸುಮಾರು ಹೆಚ್ಚಿನ ಮತಗಳ ಅಂತರದಿಂದ ನಾವು ಅವರನ್ನ ಗೆಲ್ಲಿಸಿದ್ದೀವಿ. ಆ ಕೃತಜ್ಞತೆಗಳು ಅವೆಲ್ಲಾನು ನಮ್ಮ ಈ ಕ್ಷೇತ್ರದ ಎಲ್ಲ ಮತದಾರರಿಗೂ ಹಾಗೂ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರು ಹಾಗೂ ಸಾರ್ವಜನಿಕರು ಎಲ್ರಿಗೂ ಸಲ್ಲತ್ತೆ ಅಂತ ನಾನು ಅಭಿಪ್ರಾಯ ಪಡ್ತೇನೆ. ನಾವು ನಮ್ಮ ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನಗಳನ್ನು ಕೇಂದ್ರ ಸರ್ಕಾರದಿಂದ ತಂದು ನಮಗೆ ಅಭಿವೃದ್ಧಿ ಮಾಡಬೇಕನ್ನೋದು ನಮ್ಮ ಈ ಕ್ಷೇತ್ರದ, ಕೋಲಾರ ಲೋಕಸಭಾ ಕ್ಷೇತ್ರದ ಜನರ ಅಭಿಪ್ರಾಯ ಆಗಿರುತ್ತೆ. ಅದನ್ನು ಅವರು ನಡ್ಸ್ಕೊಳ್ತೀನಿ ಅಂತ ಅವರು ಹೇಳಿದ್ದಾರೆ. ನಾವು ಅವ್ರ ಮನವಿ ಕೂಡ ಈಗಲೇ ಮಾಡಿದ್ದೀವಿ. ಆ ಥರ ಇದ್ದು ನಮಗೆ ಈ ಕ್ಷೇತ್ರದಲ್ಲಿ ನಮ್ಮ ಮಾಜಿ ಶಾಸಕರು ಹಾಗೂ ಎಲ್ಲ ಮುಖಂಡರು, ಹೆಚ್ಚಿನ ಎಲ್ಲ ಸೇರಿ ಎಲ್ಲ ಮುಖಂಡರು, ಜೆಡಿಎಸ್ ಅವರು, ನಮ್ಮ ಬಿಜೆಪಿ ಅವರು ಎಲ್ಲರೂ ಮೈತ್ರಿ ಪಕ್ಷ ಆಗಿರೋದ್ರಿಂದ ಎಲ್ಲರೂ ಬಂದು ತುಂಬಾ ರಾತ್ರಿ ಹಗಲು ದುಡಿದು ಈ ಪಕ್ಷವನ್ನ, ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಗೆಲ್ಲಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ನಮ್ಮ ಕೋಲಾರ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಇವತ್ತು ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಅಂತಿಮವಾಗಿ ಧರ್ಮ ಜಯಶೀಲವಾಗಿದೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಎರಡು ಸಾರಿ ಸೋತ್ರೆ ಕೂಡ ನಮ್ಮ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶಣ್ಣವರು ಎರಡು ಸಾರಿ ಸೋತ್ರೆ ಕೂಡ ಈ ಕ್ಷೇತ್ರದ ಜನಗಳ ಮಧ್ಯೆ ಇದ್ದು ಮತ್ತೆ ಸೋಲೆ ಗೆಲುವಿನ ಮೆಟ್ಟಿಲು ಎಂಬಂತ ಒಂದು ಮಾತು ಈಗಾಗಲೇ ನಿಜವಾಗಿದೆ. ದೇವೇಗೌಡರು ಹಾಗೂ ನರೇಂದ್ರ ಮೋದಿರವರ ಆಶೀರ್ವಾದದಿಂದ ಏನು ಅಭ್ಯರ್ಥಿಯಾಗಿ ಏನು ಆಯ್ಕೆಯಾಗಿ ಇವತ್ತು ಸುಮಾರು 6 ಲಕ್ಷ ಚಿಲ್ಲರೆ ಮತದಾರರು ಈಗಾಗಲೇ ಆಶೀರ್ವಾದ ಮಾಡಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ನಮ್ಮ ಕೋಲಾರ ಕ್ಷೇತ್ರಕ್ಕೆ ನೀರಾವರಿ ಸಮಸ್ಯೆ ಆಗಿರ್ಬೋದು, ಅನ್ಎಂಪ್ಲಾಯ್ಮೆಂಟ್ ಸಮಸ್ಯೆ ಆಗಿರ್ಬೋದು, ರೈತರ ಕೆಲವು ಸಮಸ್ಯೆಗಳಿದೆ, ಎಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ತದೆ ಅಂತ ಹೇಳ್ಬೋದು.
ಇಡೀ ನಮ್ಮ ಕೋಲಾರ ಜಿಲ್ಲೆಯ ಪ್ರತಿಯೊಬ್ಬ ಮತದಾರರು ಕೂಡ, ನಾನು ಒಬ್ರು ಇಬ್ರು ಅಂತ ಹೇಳೋದಿಲ್ಲ, ಎಲ್ಲರೂ ಸಹ ಪ್ರತಿಯೊಬ್ಬ ಮತದಾರರು ಮೈತ್ರಿ ಪಕ್ಷದ ಎರಡೂ ಪಕ್ಷದ ನಾಯಕರುಗಳು ಒಟ್ಟಿಗೆ ಸೇರಿ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ಇವತ್ತು ಇದೇನು ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ಫಲಿತಾಂಶ ಏನಲ್ಲ. ಇವತ್ತು ನಮಗೆ ಇನ್ನೂ ಹೆಚ್ಚಿನ ಮತಗಳು ಬರಬೇಕಾಗಿತ್ತು. ಯಾವುದೋ ಒಂದು ಕಾರಣಾಂತರಗಳಿಂದ ಸ್ವಲ್ಪ ಮತಗಳು ಕಡಿಮೆ ಆಗಿದೆ. ಎಲ್ಲ ಚುನಾವಣೆ ಮುಗಿದ ದಿನನೇ ಗೊತ್ತಾಯಿತು ನಮ್ಮ ಮಲ್ಲೇಶಣ್ಣವರು ಕೋಲಾರ ಕ್ಷೇತ್ರಕ್ಕೆ ಬಹುತೇಕ ಖಚಿತವಾಗಿ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ ಅಂತ ಗೊತ್ತಿತ್ತು. ಇದೇನು ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ಒಂದು ಫಲಿತಾಂಶ ಏನಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಕ್ಷೇತ್ರ ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಗಳನ್ನು ತಿಳಿಸಿ.
ಈ ಒಂದು ವರ್ಷಕ್ಕಿಂದೆ MLA election ಅಲ್ಲಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಅವ್ರಿಗೆ ಲೋಕಸಭೆಯಲ್ಲಿ ವಿನ್ ಆಗ್ಬೇಕು ಅಂತ ಒಂದು ಅದೃಷ್ಟ ಇತ್ತೋ ಏನೋ, ಅಲ್ಲಿ ಸೋಲನ್ನ ಅನುಭವಿಸಿ ಈಗ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ಅವ್ರ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಅವ್ರು ವಿನ್ ಆಗ್ಬೇಕು ಅಂದ್ರೆ ಎಲ್ಲ ಮುಖಂಡ್ರೆ ಎಲ್ಲ ನಮ್ಮ ಯಾರ್ಯಾರು ನಮ್ಮ ಮತ ಹಾಕಿರ್ತಾರಲ್ಲ ಎಲ್ಲ ಮತದಾರರಿಗೂ ನಾವು ಎಲ್ಲ ನಮ್ಮ ಮುಖಂಡರು ಎಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ನಾವೆಷ್ಟೇ ಕಷ್ಟಪಟ್ಟಿರ್ಬೋದು, ಬಟ್ ಅವ್ರ ಮತ ನಮ್ಮ ಮತದಾರರು ಮತ ಹಾಕಿದ್ರೇನೆ ನಾವು ಅವ್ರನ್ನ ವಿನ್ ಮಾಡಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಯಾವ ರೀತಿ ನಮ್ಮ ಮತದಾರರು ಯಾರು ನಮ್ಮ ಕ್ಷೇತ್ರದಲ್ಲಿ ವಿನ್ ಆಗಿದ್ರೆ ಅಭಿವೃದ್ಧಿ ಆಗತ್ತೆ ಅಂತ ಈ ದಿನ ಯಾರನ್ನ ಆಯ್ಕೆ ಮಾಡಿದ್ದಾರೆ ಅವರು ಈ ಕ್ಷೇತ್ರವನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಬೇಕು. ಯಾರೇ ಆಗ್ಲಿ ಅವ್ರ ಹತ್ರ ಕಷ್ಟ ಸುಖ ಅಂತ ಹೋದಾಗ ಯಾವ ಸಮಸ್ಯೆ ಇದ್ರೂನು ಅವ್ರು ಅದಕ್ಕೆ ಸ್ಪಂದನೆ ಮಾಡಿ ಮತ್ತಷ್ಟು ನಮ್ಮ ಕೋಲಾರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ಬೇಕು. ಅವ್ರು ಈಗ ಮುಂದೆನೆ ನಾವು ಕೆಲವೊಂದು ಪತ್ರಗಳ ಮುಖಾಂತರ ನೋಡಿದೀವಿ, ಮಾಧ್ಯಮಗಳ ಮುಖಾಂತರ ಅವ್ರು ಹೇಳಿದ್ದಾರೆ ಕೆಲಸ ಇಲ್ದಿರ ಇರೋರ್ಗೆಲ್ಲಾನು ನಾನು ಕೆಲಸ ಕೊಡಿಸ್ತೀನಿ, ದೂರ ಹೋಗುವಷ್ಟು ಅದೆಲ್ಲ ಇಲ್ಲ. ಫಸ್ಟ್ ನಾನು ಏಮ್ ಅದು ಯಾರು ನಿರುದ್ಯೋಗಿಗಳಾಗಿದ್ದಾರೋ ಅವ್ರಿಗೆ ಕೆಲಸ ಕೊಡಿಸ್ಬೇಕು ಅನ್ನೋದೇ ನನ್ನ ಏಮ್ ಅಂತ ಹೇಳಿದ್ದಾರೆ. ಅವ್ರು ಇದೇ ಎಲ್ಲ ಎಲ್ಲಾನು ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತು.
SC Morcha ಪ್ರಧಾನ ಕಾರ್ಯದರ್ಶಿಯಾಗಿ KGF ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿನ ನಮಗೆ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಮತ ಬಾಂಧವರಿಗೂ ನಮಗೆ ಸಂತೋಷ ಸುದ್ದಿಯಾಗಿದೆ. ಯಾಕಂದ್ರೆ ಮಲ್ಲೇಶ್ ಬಾಬು ಅವರು ಒಳ್ಳೆ ವ್ಯಕ್ತಿ. ನಾವು ಇಡೀ ಇಡೀ ಜಿಲ್ಲೆಯಲ್ಲಿ ಮತ ಬಾಂಧವರೆಲ್ಲ ಆಯ್ಕೆ ಮಾಡಿ ಒಳ್ಳೆ ಜಯಶೀಲರನ್ನಾಗಿ ಮಾಡಿದರೆ ಮೊದಲನೇದಾಗಿ ಮತದಾರರಿಗೆ ನಾವು ನಮ್ಮ ಪರವಾಗಿ ಎಲ್ಲರಿಗೂ ಅವ್ರಿಗೆ ಧನ್ಯವಾದಗಳು ತಲುಪಿಸ್ತಾ, ಏನು ನಾವು ಓಟಾಕಿ ಇವತ್ತು ಜಯಶೀಲರನ್ನಾಗಿ ಹೆಚ್ಚಿನ ಮತಗಳಿಂದ ಜಯಶೀಲರನ್ನಾಗಿ ಮಾಡಿದೀವೋ ಅವರು ಕೇಂದ್ರಕ್ಕೆ ಹೋಗಿ ಕುಂದು ಕೊರತೆಗಳ ಬಗ್ಗೆ ನಮ್ಮ ಡಿಸ್ಟಿಕ್ ಅಲ್ಲಿ ಏನು ಕುಂದು ಕೊರತೆಗಳಿದೆಯೋ ಇದ್ರ ಬಗ್ಗೆ ಎಲ್ಲ ವಿಚಾರಣೆ ಅಲ್ಲಿ ತಿಳಿಸಿ ನಮ್ಮ ಡಿಸ್ಟಿಕ್ ಅನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಫಂಡ್ಸ್ ಅನ್ನ ಹಾಕೊಂಡ್ ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ. ಮಲ್ಲೇಶ್ ಬಾಬು ಅವರಂತವ್ರನ್ನ ನಮ್ಮ ಡಿಸ್ಟಿಕ್ ಅಲ್ಲಿ ಮತ ಬಾಂಧವರು ಎಲ್ಲರೂ ಕೂಡ ಇಂಥ ವ್ಯಕ್ತಿನ ನಾವು ಜಯಿಸ್ಕೊಂಡ್ರೆ, ಜಯಶೀಲನಾಗಿ ಮಾಡಿದ್ರೆ ನಮ್ಮ ಡಿಸ್ಟಿಕ್ ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ ಅನ್ನೋ ಲೆಕ್ಕದಲ್ಲಿ ಮತ ಹಾಕಿ ಜಯಶೀಲನಾಗಿ ಮಾಡಿರೋದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಲುಪಿಸ್ತೇನೆ. ನಮ್ಮ ವಿಶೇಷವಾಗಿ ನಮ್ಮ KGF ಕ್ಷೇತ್ರದಲ್ಲಿ ನಮ್ಮ ವೈಸಂಪಂಗಣ್ಣವರು, ಮಾಜಿ ಶಾಸಕರಾದಂಥ ವೈಸಂಪಂಗಣ್ಣವರು ಮನೆ ಮನೆಗೂ ತಿರುಗಿ ಮತಯಾಚನೆಯನ್ನು ಮಾಡಿ ಮತ ಹಾಕ್ಸ್ಲಿಕ್ಕೆ ಮತ್ತು ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಮತ್ತೆ NDA ಅಭ್ಯರ್ಥಿಯ ಬಗ್ಗೆ ಅವೇರ್ನೆಸ್ ಮಾಡಿ ಮತಯಾಚನೆ ಮಾಡಿ ಮತ ಹಾಕ್ಸ್ಲಿಕ್ಕೆ ಪ್ರತಿ ಗಲ್ಲಿ ಗಲ್ಲಿನೂ ತಿರುಗಿ ಕಷ್ಟಪಟ್ಟಿದ್ದೀವಿ. ಕಾರ್ಯಕರ್ತರು ಕೂಡ ಕಷ್ಟಪಟ್ಟಿದ್ದೀವಿ. ಆದಷ್ಟು ಏನೋ ಕಾರಣಾಂತರ ಕೆಲವು ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಆದರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಅದು ಕೂಡ ಸರಿ ಹೋಗುತ್ತೆ. NDA ಅಭ್ಯರ್ಥಿನ ಮತ್ತಷ್ಟು ಬಲಗೊಳಿಸ್ತೀವಿ. ಮತ್ತೆ ಮುಂದೆ ಕೂಡ ನಮ್ಮ ಡಿಸ್ಟಿಕ್ ಅನ್ನು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ ಎಲ್ಲರಿಗೂ ಧನ್ಯವಾದಗಳು.
ಮಿತ್ರರಲ್ಲಿ ನಮಸ್ಕರಿಸುತ್ತಾ, ಎಲ್ಲ ನಮ್ಮ ಕೋಲಾರ ಜಿಲ್ಲೆ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮ ಮಲ್ಲೇಶ್ ಬಾಬುವನ್ನು ಗೆಲ್ಲಿಸಿ ಜಯಶೀಲಾಗಿ ಮಾಡಿರತಕ್ಕಂಥ ಎಲ್ಲ ಮತ ಬಾಂಧವರಿಗೂ ವಂದಿಸುತ್ತಾ, ಈ ಒಂದು ಕ್ಷೇತ್ರದಲ್ಲಿ ನಮಗೆ 10 ಟರ್ಮ್ ಅಂದರೆ 10 ಟರ್ಮ್ನಿಂದ ಇದುವರೆಗೂ ನಮ್ಮ JDS ಪಕ್ಷಕ್ಕೆ ಮತ್ತು JDS ಮತ್ತು NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸಿರೋದ್ರಿಂದ ಭಾರಿ ಕೃತಜ್ಞತೆಗಳನ್ನು ವಹಿಸುತ್ತಾ, ಈ ಒಂದು ಮಲ್ಲೇಶ್ ಬಾಬು ಅವರು ಒಳ್ಳೆ ವಿದ್ಯಾವಂತರು, ಆ ಒಳ್ಳೆ ಪ್ರಜ್ಞಾವಂತರು. ಈ ಸೆಂಟ್ರಲಲ್ಲಿ ಹೋಗಿ ಏನ್ ಬೇಕು ನಮ್ಮ ಜಿಲ್ಲೆಗೆ ಅನುದಾನವನ್ನು ತಂದು ನಮ್ಮ ಜಿಲ್ಲೆಗೆ ಒಳ್ಳೆ ಅನುಕೂಲ ಮಾಡ್ತಕ್ಕಂಥ ವ್ಯಕ್ತಿ. ಅವರನ್ನು ಜಯಶೀಲ ಮಾಡಿರೋದಕ್ಕೆ ನಮ್ಮ ಎಲ್ಲ ಒಂದು ಮತದಾರರಲ್ಲಿ ವಿನಂತಿಸುತ್ತಾ, ಈ ಒಂದು NDA ಅಭ್ಯರ್ಥಿ ನಮ್ಮ ನರೇಂದ್ರ ಮೋದಿ ಮತ್ತು ದೇವೇಗೌಡರು, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಒಂದು ಇದರಿಂದ ನಮ್ಮ ಈ ಒಂದು ಕ್ಷೇತ್ರದ ಮಾಜಿ MLA ಆದಂಥ ಸಂಪಂಗಿ ಅವರು ಮತ್ತೆ ನಮ್ಮ JDS ಮುಖಂಡರುಗಳು ಎಲ್ಲರೂ ಸೇರಿ ಮೋಹನ್ ಕೃಷ್ಣ ಮತ್ತೆ ಎಲ್ಲಾ ರೀತಿಯಲ್ಲಿ ಇದು ಮಾಡಿ ಒಂದಷ್ಟು ನಮಗೆ ಒಳ್ಳೆ ರೀತಿಯಲ್ಲಿ ಬಹುಮತ ನಮ್ಮ ಕ್ಷೇತ್ರದಲ್ಲಿ ಇಲ್ಲ ಅಂದ್ರೂ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಬಹುಮತ ಕೊಟ್ಟು ಇವತ್ತು ಮಲ್ಲೇಶ್ ಬಾಬು ಗೆಲ್ಲಿಸಿರೋದಕ್ಕೆ ಭಾರಿ ಸಂತೋಷವಾಗುತ್ತೆ. ಜೈ ಜೈ ಹಿಂದ್, ಜೈ.
ಏ ಇಡಪ್ಪ,
ಎಲ್ಲಿ ಪಕ್ಕದಲ್ಲಿ ಬಂದ್ರೆ ತಾನೆ ಅಲ್ಲಿ.
ಪಕ್ಕ ಬಾಣ ಕೊಡೋದಿರ್ಲಿ, ಪಕ್ಕ ಬಾಣ.
ಸ್ಪೀಡ್ ಅಂತ చూపి అట్లా.
ರಾಮ.
ತಗೊಳ್ಳಿ, ತಗೊಳ್ಳಿ, ನೀವು ಬೇಡ ಅಂದ್ರೆ ಆಮೇಲೆ ನೀವು ತಿನ್ನಲ್ವಾ? ಕೊಟ್ರೆ ಆಯ್ತು. ಯಾರು?